ಮತ್ತು ಸ್ಕೂಲ್ಗೆ ಹೋಗುವಾಗ ಕಲೆಕ್ಟರ್ ಬಂಗ್ಲಾ ಅಂತ ಹೇಳ್ತೀವಿ ನಮ್ಮದು. ಆ ಕಲೆಕ್ಟರ್ ಬಂಗ್ಲಾ ಕ್ರಾಸ್ ಮಾಡ್ಕೊಂಡು ಹೋಗುಂತು ನಮ್ಮ ಮನೆಗೂ ಸ್ಕೂಲ್ಗೂ ಮಧ್ಯದಲ್ಲಿ. ಅಲ್ಲಿ ಆ ಹೆಸರು ನೋಡಿ ಒಂದು ದಿವಸ ನಮ್ಮ ಹೆಸರಲ್ಲಿ ಬರಬೇಕು ಅಂತ ನನಗೆ ಒಂದು ಆಸೆ ಇತ್ತು. ಅದನ್ನು ನಾನು ಕಾಲೇಜಲ್ಲಿ ಫಸ್ಟ್ ಡೇ ನಾನು ಹೇಳಿದ್ದಕ್ಕೆ ನನ್ನದು ಅದೇ ಒಂದು ಇದು ಆಯಿತು. ಈ story I already shared with many of you know. So ಅದ ಆದ್ದರಿಂದ ನನ್ನ ಸ್ಕೂ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ, ಕಾಲೇಜ್ ಫ್ರೆಂಡ್ಸ್ ಎಲ್ಲ ನನ್ನನ್ನು ಕಲೆಕ್ಟರ್ ಕಲೆಕ್ಟರ್ ಅಂತಲೇ ನನ್ನ ನಿಕ್ ನೇಮ್. ಸೊ ಒಂದು ಸಾರಿ ಒಂದು ಎಂತೂಸಿಯಾಸಮಲ್ಲಿ ಹೇಳಿಬಿಟ್ಟೆ, ಗೊತ್ತಾಯ್ತಲ್ಲ, ಮೈಕ್ ಹಿಡಿದು ಹೇಳಿಬಿಟ್ಟೆ. ಆಮೇಲೆ they all held me accountable to it, ಅಲ್ವಾ? ಪದೇ ಪದೇ ಅದನ್ನು ಹೇಳಿದರೆ ಹೇಳ್ಬಿಟ್ಟಿದ್ದೀವೆಲ್ಲ ಮಾಡಬೇಕು ಅಂತ ಒಂದಿರ್ತದೆ. ಅದು ನಮ್ಮನ್ನು ಇಲ್ಲಿ ತನಕ ತಲುಪಿದೆ. ಅದರಿಂದ ನೀವು ಕೂಡ you should you should use these opportunities and this thing. ಅದಕ್ಕೆ this building has heritage value, it has a history. Seventeen ninety ನೈನಲ್ಲಿ first time district collector was established in South Canara, Dakshina Kannada, Udupi Dakshina Kannada ಸೇರಿ ಸೌತ್ ಕ್ಯಾನ್ರಾ ಅಂತ. Sir Thomas Munro was the first D C. ಅಲ್ಲಿ ಹೋದರೆ ಆ ಬೋರ್ಡಲ್ಲಿ ಕಾಣ್ತದೆ, I am the hundred and thirty third deputy commissioner of this district. That is the kind of history associated to this place. ಯಾಕೆ ನಿಮ್ಮನ್ನು ಕರೆದು ಅಂದರೆ ಒಂದು ಸಣ್ಣ ಇದು, ನಾನು ಸ್ಕೂಲಿಗೆ ಹೋಗ್ತಾ ಇರುವಾಗ ಈ ನೇಮ್ ಬೋರ್ಡ್ಸು, ನೇಮ್ ಪ್ಲೇಟ್ಸ್ ಮೇಲೆ ಒಂದು ಇದು, ನಮ್ಮ ಅಪ್ಪ ಕಾಯಿ ಕರ್ಕೊಂಡು ಹೋಗುವಾಗ ನಮ್ಮ ಏರಿಯಾದಲ್ಲಿ ಅಮುದ I A S ಅಂತಿದ್ದರು, ಈಗ ಪಿ ಎಮ್ ಒಲ್ಲೆಲ್ಲ ಇದ್ದರು ಮೇಡಮ್, ತಮಿಳ್ನಾಡು ಕೇಟ್ರವ್ರು. ಅವ್ರು ನಮ್ಮ ಏರಿಯಾದಲ್ಲಿ, ಅವ್ರ ಮನೆಯಲ್ಲಿ ಅವರೊಬ್ಬ I A S, ಇನ್ನೊಬ್ಬರು ಅವ್ರ ಅಣ್ಣ I F S, ಇದರೆಲ್ಲ ಇತ್ತು. ಅದನ್ನು ತೋರಿಸೋರು. ಮತ್ತು ಸ್ಕೂಲ್ಗೆ ಹೋಗುವಾಗ ಕಲೆಕ್ಟರ್ ಬಂಗ್ಲಾ ಅಂತ ಹೇಳ್ತೀವಿ ನಮ್ಮದು. ಆ ಕಲೆಕ್ಟರ್ ಬಂಗ್ಲಾ ಕ್ರಾಸ್ ಮಾಡ್ಕೊಂಡು ಹೋಗುಂತು ನಮ್ಮ ಮನೆಗೂ ಸ್ಕೂಲ್ಗೂ ಮಧ್ಯದಲ್ಲಿ. ಅಲ್ಲಿ ಆ ಹೆಸರು ನೋಡಿ ಒಂದು ದಿವಸ ನಮ್ಮ ಹೆಸರಲ್ಲಿ ಬರಬೇಕು ಅಂತ ನನಗೆ ಒಂದು ಆಸೆ ಇತ್ತು. ಅದನ್ನು ನಾನು ಕಾಲೇಜಲ್ಲಿ ಫಸ್ಟ್ ಡೇ ನಾನು ಹೇಳಿದ್ದಕ್ಕೆ ನನ್ನದು ಅದೇ ಒಂದು ಇದು ಆಯಿತು. ಈ story I already shared with many of you know. So ಅದ ಆದ್ದರಿಂದ ನನ್ನ ಸ್ಕೂ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ, ಕಾಲೇಜ್ ಫ್ರೆಂಡ್ಸ್ ಎಲ್ಲ ನನ್ನನ್ನು ಕಲೆಕ್ಟರ್ ಕಲೆಕ್ಟರ್ ಅಂತಲೇ ನನ್ನ ನಿಕ್ ನೇಮ್. ಸೊ ಒಂದು ಸಾರಿ ಒಂದು ಎಂತೂಸಿಯಾಸಮಲ್ಲಿ ಹೇಳಿಬಿಟ್ಟೆ, ಗೊತ್ತಾಯ್ತಲ್ಲ, ಮೈಕ್ ಹಿಡಿದು ಹೇಳಿಬಿಟ್ಟೆ. ಆಮೇಲೆ they all held me accountable to it, ಅಲ್ವಾ? ಪದೇ ಪದೇ ಅದನ್ನು ಹೇಳಿದರೆ ಹೇಳ್ಬಿಟ್ಟಿದ್ದೀವೆಲ್ಲ ಮಾಡಬೇಕು ಅಂತ ಒಂದಿರ್ತದೆ. ಅದು ನಮ್ಮನ್ನು ಇಲ್ಲಿ ತನಕ ತಲುಪಿದೆ. ಅದರಿಂದ ನೀವು ಕೂಡ you should you should use these opportunities and this thing. ಅದಕ್ಕೆ ಡಿ ಸಿ ಮನೆಯನ್ನು ನಮ್ಮ ಮಕ್ಕಳಿಗೆ ತೋರಿಸ್ಬೇಕು. ಮನೇಲಿ ಬಂದು ಈ ಥರ ಅಚೀವ್ ಮಾಡಿರುವಂಥವ್ರಿಗೆ ಇದನ್ನು ಮಾಡಬೇಕು ಅಂತ ಹೋದ ಸಾರಿ ನಾವು ಪ್ರಾರಂಭ ಮಾಡಿದ್ದೇವೆ. ಇದು ಎರಡನೇ ವರ್ಷ. ಈ ಈ ಸಾರಿ ಆ್ಯಕ್ಚುಲಿ ಸಿ ಎಮ್ ಪ್ರೋಗ್ರಾಮ್ ಎಲ್ಲ ಸಾಕಷ್ಟು ಇದಿದ್ರು ಇದು ಇದ್ರದ್ದು ಮಧ್ಯೆ ಇದನ್ನು ಹೆಂಗಾದರೂ ಮಾಡಿಬಿಡುವ ಅಂತ ನಾವು ಮಾಡಿದ್ವಿ. ಅದಕ್ಕೆ ನೀವೆಲ್ಲರೂ ಕೂಡ ಬಂದಿದ್ರಿ, ಅದಕ್ಕೆ ನಿಮಗೆ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಎಷ್ಟು ಜನ ಪಿ ಯು ಇದ್ದೀರಾ ಇದರಲ್ಲಿ?
Okay, tenth, okay. P U ಜನರದೆಲ್ಲ ಏನು, what is the mind set, ಏನು ಓಡ್ತಾ ಇದೆ ಮೈಂಡಲ್ಲಿ? ಅಪ್ಪ ಮುಗೀತು ಅಂತ. ಹಾಂ, ಈಗ ಇಷ್ಟು ವರ್ಷ ಹೇಳಿದ್ದಾರೆ, ಪ್ಲಸ್ ಟು ಒಂದು ಮುಗಿದ್ಬಿಟ್ರೆ ಆಮೇಲೆ ಲೈಫ್ ಆರಾಮಾಗಿರ್ತದೆ, ಕಾಲೇಜಲ್ಲಿ ಹೋಗ್ಬಿಟ್ಟು ಹಂಗೇನಾ? ಲಾಟ್ ಆಫ್ ಎಕ್ಸ್ಪೆಕ್ಟೇಷನ್ಸಾ? ಏನೇನು ಎಕ್ಸ್ಪೆಕ್ಟೇಷನ್ಸ್ ರನ್ನಿಂಗಾ? ಆಂಗ್ಸೈಟಿ ಇದೆಯಾ? That should be ಆಂಗ್ಸೈ. ಇನ್ನೂ ನಿಮ್ಮದು NEET entrance examination, scoring, getting seat, ಯಾವ ಊರು, ಯಾವ ಕಾಲೇಜು, ಅದೆಲ್ಲ ಇನ್ನೂ ಆಗಬೇಕು ಅಲ್ಲ? ಹಂಗೆ ಒಂಥರ ಇವ್ರ ಫೇಸಸ್, ನಿಮಗಿನ್ನ ನಿಮ್ಮ ಪೇರೆಂಟ್ಸ್ ಫೇಸ್ ಅದಕ್ಕಿಂತ ಭಾರಿ ಶಾಕಲ್ಲಿದೆ. You have done excellently well, all of you. First of all, take this opportunity to first pat yourself. ಒಳ್ಳೆ ಕೆಲಸ ಮಾಡಿದಿರಿ, ಅದಕ್ಕೆ first pat yourself and this thing ಎಲ್ಲ ಆರಾಮಾಗಿ ಆಗ್ತದೆ, ಸರಿಯಾಗಿ ಆಗ್ತದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.